ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to the channel. So hi ನಮಸ್ತೆ. ಓಕೆ, ನಾವು ಇವಾಗ ಏರ್ಪೋರ್ಟ್ನಾಗ ಇದ್ದೀವಿ ನೋಡ್ರಿ. ಏನ? ಹಾಯ್ ಹಾಯ್ ವಿನ್ಯಾಸ್. <laughs> ಓಕೆ, ನಾವು ಇವಾಗ ಏರ್ಪೋರ್ಟ್ನಾಗ ಇದ್ದೀವಿ. ಸೊ we are travelling ಎಲ್ಲೇ ಅಂತಂದ್ರೆ, this time we are travelling to India. Many times ಇದು ನಾವು ಏನು ಅದೇವಲ್ಲ, ಡೆಟ್ರಾಯ್ಟ್ ಏರ್ಪೋರ್ಟಿಗೆ ಬಂದಿದ್ವಿ. ದಟ್ ಅವಾಗೆಲ್ಲ ನಾವು ಡೊಮೆಸ್ಟಿಕ್ ಟ್ರಾವೆಲ್ ಮಾಡಿದ್ವಿ. This time we are travelling international. So ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದೀವಿ. ಇವಾಗ ನಾವು ಟ್ರಾವೆಲ್ ಮಾಡ್ತಾ ಇರೋದು ಇಂಡಿಯಾಗೆ. ನಮ್ದು ನಾವು ಇಲ್ಲೇನು ಬಂದಿದ್ವಲ್ಲ, ಆ ಪ್ರಾಜೆಕ್ಟ್ ನಮ್ದು ಮುಗೀತ. ಸೊ ಹೀಗಾಗಿ ನಾವು ಇಂಡಿಯಾಗ ವಾಪಸ್ ಬರಾಕತ್ತೀವಿ. ಸೊ ಈ ಪ್ರೊಸೆಸ್ನ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ. ಅಂದ್ರೆ ನಾವು ಶಾಪಿಂಗ್ ಹೋಗುವಾಗ ಸ್ವಲ್ಪ ಏನೇನೋ ಏನೇನೋ ಪ್ಯಾಕಿಂಗ್ ಅದು ಇದೆಲ್ಲ ತೊಗೊಂಡಿದ್ದೆ. ಸೊ ಇವಾಗ ನಾನು ಅದೆಲ್ಲ ನಾನು ಇದೇ ವಿಡಿಯೋದಾಗ ನಾ ಆ್ಯಡ್ ಮಾಡ್ತೇನೆ ಇವಾಗ. So you can watch that one. ಇವತ್ತು ನಾವು ಇಲ್ಲಿಂದ ಟ್ರಾವೆಲ್ ಮಾಡಾಕತ್ತೀವಿ. ಹೇ, ಸೊ ನಾವು ಇವತ್ತು ಇಲ್ಲಿಂದ ಟ್ರಾವೆಲ್ ಮಾಡಾಕತ್ತೀವಿ. ಸೊ ಬೇಗನೆ ಇಂಡಿಯಾಗ ರೀಚ್ ಆಗ್ತೀವಿ, ನಮ್ಮ ಮನೆಗೆ ನಾವು ಹೋಗ್ತೀವಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋಸ್ ಎಲ್ಲ ನಿಮ್ಗೆ ನಮ್ಮ ನಮ್ದು ಇಂಡಿಯಾದಾಗಿನ ವಿಡಿಯೋಸ್ ಇರ್ತಾವೆ. ಸಾಧ್ಯದಷ್ಟು ಮಟ್ಟಿಗೆ ಅಲ್ಲೂ ಟ್ರಾವೆಲ್ ಮಾಡೋಕೆ ಟ್ರೈ ಮಾಡ್ತೀವಿ. ಸ್ವಲ್ಪ ದಿವಸ ಮಾತ್ರ ಒಂದು ಸ್ವಲ್ಪ ಬ್ರೇಕ್ ಬೇಕು, ಯಾಕಂತಂದ್ರೆ ಈ ಲಾಸ್ಟ್ ಒನ್ ಇಯರ್ದಾಗ ವಿ ಟ್ರಾವೆಲ್ಡ್ ಅ ಲಾಟ್. ನೀವು ನೋಡಿರ್ಬೋದು ನನ್ನ ವಿಡಿಯೋಸ್ ಎಲ್ಲ. ಸೊ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಮಕ್ಕಳಿಗೆಲ್ಲ ಸ್ಕೂಲ್ ಗೀಲೆಲ್ಲ ಮುಗಿಸಿ, ಅಂದ್ರೆ ಅದರೆಲ್ಲ ಅಡ್ಮಿಷನ್ ಎಲ್ಲ ಮಾಡಿ, ಅದರದೆಲ್ಲ ಸ್ಕೂಲ್ ಒಂದು ಸ್ವಲ್ಪ ಸೆಟ್ ಆದಮೇಲೆ will do some travellings. ಅದ್ರದ್ದು ನೋಡೋಣ, ಯಾವ ಥರ ವಿಡಿಯೋಸ್ ಆಗತ್ತಾ ಗೊತ್ತಿಲ್ಲ ಇಂಡಿಯಾದಾಗ, will see. Okay, ಇವಾಗ ನೋಡಿ, ನಾವಿಲ್ಲಿ ಏರ್ಪೋರ್ಟ್ ಇದೆ ನೋಡಿ, ಟ್ರೈನ್ ನೋಡಲ್ಲ ಹೆಂಗೈತಿ. ಸೊ ಇವಾಗ ನಾನು ಇವಾಗ ಏನು ಇಲ್ಲಿ ಬರೋ ಇಲ್ಲಿಕ್ಕಿಂತ ಮುಂಚೆ ಏನೋ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಲ್ಲ, ಸೊ ಆ ಕ್ಲಿಪ್ಪಿಂಗ್ಸ್ನ ನಾನು ಇವಾಗ ಇಲ್ಲಿ ಪ್ಲೇ ಮಾಡ್ತೇನೆ. You can watch it.
Enjoy the little things ಅನ್ನೋ ಮಾತು ಎಷ್ಟು ಸತ್ಯ ನೋಡ್ರಿ. ಇದನ್ನು ನಾವು ಕೇಳೋಕ್ಕಾಯ್ತು ಮತ್ತು ನಮ್ಮ ಲೈಫ್ನಾಗ ಇದನ್ನು ಪಾಲ್ಸೋಕ್ಕಾಯ್ತು. ಬೆಸ್ಟ್ ಅಂದ್ರೆ ಬೆಸ್ಟ್ ಕೋಟ್ ಅಂತ ನಾನು ಹೇಳ್ಬೋದು. ನಮ್ಮ ಮನ್ಯಾಗ ಮಾತ್ರ ಇದನ್ನು ಭಾಳ ಫಾಲೋ ಮಾಡ್ತೇವೆ ನಾವೆಲ್ಲರೂ. ಏನಂತಂದ್ರೆ ನೋಡಿ, ಈಗ ನಾವು ಇಲ್ಲಿ ಬಂದ್ವಿ, ನಮ್ದು ಇಲ್ಲಿದೆಲ್ಲ ಕೆಲಸ ಮುಗೀತು, ನಾವು ಇವಾಗ ವಾಪಸ್ ಹೊಂಟೇವಿ. ವಾಪಸ್ ಹೋಗುವ ಇಲ್ಲಿ ಬಂದಾಗ ನಮ್ಗೆ ಇಲ್ಲಿನ ಮೂಮೆಂಟ್ಸ್ ಏನಿತ್ತಲ್ಲ, ನಾವು ಇದನ್ನು ಥರೋಲಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡೋದಾಯಿತು, ಇಲ್ಲಿ ಕಲ್ಚರ್ ತಿಳ್ಕೊಳ್ಳೋದಾಯಿತು, ಇಲ್ಲಿದು ಏನೇನೈತೆ ಅದನ್ನೆಲ್ಲನೂ ನೋಡಿದ್ವಿ, ಎಂಜಾಯ್ ಮಾಡಿದ್ವಿ. ಸೊ ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಹಿಂಗೆ ನಾವು ವಾಪಸ್ ಹೋಗುವಾಗ ಒಂದಿಷ್ಟು ಕೆಲಸಗಳಿರ್ತಾವೆ ನಮ್ದು. ನಮ್ಮ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡೋದು, ಮತ್ತು ಈ ಲಗೇಜ್ ಎಲ್ಲ ವಾಪಸ್ ಕಳ್ಸೋದು, ಮತ್ತು ಏನೇನೋ ಒಂದಿಷ್ಟು ಕೆಲಸಗಳಿರ್ತಾವೆ. ನಾವು ಒಂದಿಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ ಮೂಮೆಂಟ್ಸ್ನ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತೀನಿ.
ನಾವು ಇವಾಗ ಲಗೇಜ್ ಕಳ್ಸಕತ್ತೀವಿ. ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಆಗ್ಯಾವ ನೋಡ್ರಿ. ಅಲ್ಲಿಂದ ಬರುವಾಗ ಪ್ರೊಸೆಸ್ ಹಂಗಿತ್ತ ಹಂಗೆ ಇಲ್ಲಿನೂ. ಸೊ ಕಳ್ಸಾಕತ್ತೀವಿ ಈಗ ಆಲ್ಮೋಸ್ಟ್ ಎಲ್ಲ ನೋಡ್ರಿ, ಎಲ್ಲ ಪ್ಯಾಕ್ ಆಗ್ಯಾವ. ಒಂದಿಷ್ಟು ತೊಗೊಂಡು ಹೋಗ್ಯಾರ ಬಾಕ್ಸ್, ಇನ್ನೊಂದಿಷ್ಟು ಬಾಕ್ಸ್ಗಳದಾವ ಇಲ್ಲಿ.
Giant attack.
ಹಾಂ ಹಾಂ ಇದೊಂದು ಹಾಕ್ಬೇಕಾ, ಬಟ್ ಆಲ್ರೆಡಿ ಲಿಮಿಟ್ ಕ್ರಾಸ್ ಆಗೈತೆ ಅನ್ನಕತ್ತಾರ.
Giant attack.
Will see. ಮತ್ತು ನಿನ್ನ ಸೈಕಲ್
ಆಮೇಲೆ
ಆಮೇಲೆ ಹಾಕದ. ಓಡಿಸ್ ಒಂದು ಸ್ವಲ್ಪ ಇಲ್ಲಿ ನೋಡೋಣ ಹೆಂಗೆ ಓಡಿಸ್ತಿ.
ಬರತ್ತ ನಿಂಗೆ ಓಡ್ಸಕ್ಕ? ಹುಷಾರಪ್ಪು. ಸೊ ಏನಾದ್ರೆ ನಮಗೆ ಐತಿ ಇನ್ನೂ ಜಾಗ ಸ್ಪೇಸ್ ಐತಿ ಅಂತಂದ್ರೆ ಸೈಕಲ್ ಹಾಕ್ಬೇಕಾ. ಮತ್ತು ನೋಡ್ರಲ್ಲಿ ಇನ್ನೂ ಒಂದಿಷ್ಟು ಐಟಮ್ಸ್ ಅದಾವ, ಅವನ್ನೆಲ್ಲ ಹಾಕ್ಬೇಕು. Will see ಯಾವ್ದಾಗತ್ತಂತ. ಇಂಡಿಯಾದಿಂದ ಬರುವಾಗ ಹೆಂಗಿತ್ತೋ ಅದ ಕತಿ ಇಲ್ಲಿನೂ ಇಲ್ಲಿಂದನೇ ಕಳಿಸೋದು.
ಸೊ ನಾವು ಇವಾಗ ವಾಪಸ್ ಹೋಗುವಾಗ ನಮ್ಮ ಲಾಸ್ಟ್ ಟೆನ್ ಡೇಸ್ ಆಫೀಸಿಂದ ನಮಗೆ ಅಕೊಮಡೇಷನ್ ಕೊಡ್ತಾರೆ. ಬಟ್ ನಾವು ಜಸ್ಟ್ ಲಾಸ್ಟ್ ಒಂದು ಟೂ ಡೇಸ್ ಅಷ್ಟೇ ತೊಗೊಂಡಿದ್ವಿ. ಯಾಕಂದರೆ ಲಗೇಜ್ ಎಲ್ಲ ಪ್ಯಾಕ್ ಆಗಿದ್ವು ನಮ್ಮದು, ಮತ್ತು ನಮ್ಮದು ಮನೆ ಎಲ್ಲ ನಾವು ವೈಂಡ್ ಅಪ್ ಮಾಡಿದ್ವಿ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಒಂದು ಲಾಸ್ಟ್ ಟೂ ಡೇಸ್ ಅಷ್ಟೇ ತೊಗೊಂಡಿದ್ವಿ. ಅದು ಒಂದು ಕ್ಲಿಪ್ಪಿಂಗ್ ಅದ. ಮತ್ತು ನಾವು ಇಲ್ಲಿದ್ದಾಗ ಏನಂತಂದ್ರೆ ಎಷ್ಟು ಸಾಧ್ಯದಷ್ಟು ನಾವು ಮಟ್ಟಿಗೆ ನಾವು ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ವಿ. ಅಂದ್ರೆ ಪಾರ್ಕಿಗೆ ಕರ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಫಸ್ಟ್ ಆಫ್ ಆಲ್ ಅವರು ಈ ಮೊಬೈಲ್ ಮತ್ತು ಟಿ ವಿ ನೋಡೋದ್ರಿಂದ ಅವ್ರು ದೂರ ಇರ್ತಾರೆ. ಆಮೇಲೆ ಮತ್ತು ಅವ್ರು ಓಡಾಡಿ ಆಟ ಆಡ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಕರ್ಕೊಂಡು ಹೋಗ್ತಿದ್ವಿ. ಮತ್ತು ಇಲ್ಲಿ ವೆದರ ಚಲೋ ಇರೋದು ಒಂದು ಸ್ವಲ್ಪ ದಿವಸ. ಸೊ ವೆದರ್ ಎಷ್ಟು ಯಾವಾಗ ಚಲೋ ಇರ್ತೈತಿ ಒಂದು ನಾಲ್ಕೈದು ತಿಂಗ್ಳು, ಅವಾಗ ಬಿಟ್ಟು ಬಿಡ್ಲಾರ್ದಂಗೆ ನಾವು ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ವಿ. ಕರೆ ಹೇಳ್ಬೇಕಂದ್ರೆ ಇಲ್ಲಿ ಎಷ್ಟು ಪಾರ್ಕ್ ಅದಾವಲ್ಲ ಅವ್ನು ಹುಡುಕಿ ಹುಡುಕಿ ನಾನು ಹೇಳ್ತಿದ್ದೆ ಶಿವಾಗ, ನೋಡಿ ಇಲ್ಲಿ ಅದಾವ ಇವಾಗ ಹೋಗೋಣ ಅಂತ. ಎವ್ರಿ ಲೈಕ್ ಒಂದೊಂದು ಸರಿ ಆಫೀಸಿಂದ ಬೇಗ ಬಂದ್ರೂ ನಾವು ಪಾರ್ಕಿಗೆ ಹೋಗ್ತಿದ್ವಿ. ಹಿಂಗೆ ಒಟ್ಟು ಪಾರ್ಕ್ ಅಂತ ಅಷ್ಟೇ ಅಲ್ಲ, ಬೇರೆ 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 ಆ್ಯಕ್ಟಿವಿಟೀಸ್ ಏನಾದರೂ ಒಂದು ಆ್ಯಕ್ಟಿವಿಟಿ ಅದಾವ ಅಂತಂದ್ರೆ ನಾವು ವೀಕೆಂಡಲ್ಲಿ ಇರಲಿ ಯಾವಾಗಾರು ಇರಲಿ ಕರ್ಕೊಂಡು ಹೋಗ್ತಿದ್ವಿ. ಒಂಥರ ಏನೋ ಅವ್ರಿಗೂ ಇಲ್ಲಿವರೆಗೂ ಬಂದೀವಿ ಅಂತಂದಮೇಲೆ ಇಲ್ಲಿ ಹೆಂಗಿರುತ್ತೆ ಏನಿರುತ್ತೆ ನೋಡಬೇಕಲ್ಲ ಎಲ್ಲ ಅಂತನೋ ಒಂದು ಕಾರಣಕ್ಕಾಗಿ ಸೊ ನಾವು ಈ ಥರ ಮಾಡ್ತಿದ್ವಿ. ಸೊ ನೀವು ಅಷ್ಟೇ, ನೀವು ಎಲ್ಲಾರ ಹೋಗ್ರಿ ಏನೇ ಇರಲಿ ಅಲ್ಲಿ ಹೆಂಗಿರುತ್ತೆ ಹಂಗೆ ಎಂಜಾಯ್ ಮಾಡಿರಿ ಅಂತ ಹೇಳೋದಷ್ಟೇ ನನ್ನ ಮಾತು.
ಸೊ ಇವಾಗ ನಾವು ಲೈಬ್ರರಿಗೆ ಬಂದೇವಿ. ಇಲ್ಲಿ ಯಾಕೆ ಬಂದೇವೆ ಅಂದ್ರೆ ಇಲ್ಲಿ ನೋಡ್ರಿ ನಮ್ಮ ನವಿಸ್ತನು ಅಪ್ಪ ಇಷ್ಟಕೊಂಡ ಬುಕ್ಸ್ ಅದಾವ. ಸೊ ಇವನ್ನ ರಿಟರ್ನ್ ಮಾಡಿ ನಮ್ದು ಇಲ್ಲಿ ಅಕೌಂಟ್ ಇರ್ತೈತಲ್ಲ ಅದನ್ನು ಕ್ಲೋಸ್ ಮಾಡಕ್ಕಂತ ಬಂದೇವಿ ನವಿ. <laughs> ಸೊ ಇದು ಒಂದು ಪ್ರೊಸೆಸ್ ಇಲ್ಲಿದ್ದಾಗ. ಹೇ ಸೊ ಇದನ್ನು ನಾವು ಇವಾಗ ಕ್ಲೋಸ್ ಮಾಡಿ ಇವೆಲ್ಲ ಬುಕ್ಸ್ ಎಲ್ಲ ನಾವು ಸ್ವಲ್ಪ ವಾಪಸ್ ಕೊಟ್ಟು ಕ್ಲೋಸ್ ಮಾಡ್ಬೇಕಂತ ಬಂದೇವಿ. ಓಕೆ ಕಮ್ ಕೊಟ್ಬಿಡಿ, ಇದನ್ನೆಲ್ಲ ಹಾಕ್ಬಿಡು ಬುಕ್. ಮೋಸ್ಟ್ಲಿ ಇದೊಂದು ಲಾಸ್ಟ್ ವಿಸಿಟ್ ನಮ್ದು ಲೈಬ್ರರಿಗೆ. So they gonna spend one hour here. ಮ್ಯಾಲೆ ಆಮೇಲೆ ಹೋಗೋಣ ತಡಿಮಾ. ಇದು ಒಂದು ಲಾಸ್ಟ್ ವಿಸಿಟ್ ನಮ್ದು ಲೈಬ್ರರಿಗೆ. ಸೊ ಇಲ್ಲಿ ಅಲ್ಲೇ ಹಾಕಿ ಬುಕ್ಸ್ ನಾವು ಯೂಶ್ವಲಿ ಇಲ್ಲಿನ ನಾವು ರಿಟರ್ನ್ ಮಾಡ್ತೀವಿ, ಅಲ್ಲಿ ಕಾಣತೈತೆ ಅಲ್ಲೇ ರಿಟರ್ನ್ ಮಾಡ್ತೀವಿ. ಬಟ್ ಇವತ್ತು ನಾವು ಅಕೌಂಟ್ ಕ್ಲೋಸ್ ಮಾಡಬೇಕಿತ್ತಲ್ಲ, ಅದಕ್ಕೆ ಡೈರೆಕ್ಟಾಗಿ ಇಲ್ಲೇನ ಕೊಟ್ಟು ಅಕೌಂಟ್ ಕ್ಲೋಸ್ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀವಿ.
ಈಗ ನಾವು ಇಲ್ಲಿಂದ ಬರುವಾಗ ಇದು ಒಂದು ದೊಡ್ಡ ಕೆಲಸ ನೋಡ್ರಿ ನಮಗೆ.
ಚ ಮನೆಯೊಳಗೆ ಭಾಳ ಮಕ್ಳು ಇರ್ತಾರೆ, ಸೊ ಎಲ್ಲರಿಗೂ ಒಂದು ಸ್ವಲ್ಪ ಇಲ್ಲಿ ಚಾಕ್ಲೇಟ್ಸ್ ತೊಗೊಂಡು ಹೋಗ್ಬೇಕಂತಂದು ಇರುತ್ತೆ. ಹಿಂಗಾಗಿ ನಾವು ಇಲ್ಲೇ ಇವತ್ತು ಕಾಸ್ಕೋಗೆ ಬಂದಿದ್ವಿ. ಇಲ್ಲಿ ಒಂದು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ.
ಅಭಿಷೇಕ್ ಅಂಕಲ್ ಮಾಡಿದ್ದು
ಹಾಂ, ಇವಾಗ ನಾವು ಅಭಿಷೇಕ್ ಅಂಕಲ್ ಮನೆಗೆ ಹೊಂಟೇವಿ. ಹಾಯ್ ನವಿಸಾ.
ಹಾಯ್.
ಸೊ ಇನ್ನು ಇವಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಪರ್ಚೇಸ್ ಮಾಡ್ಬೇಕು. ಯಾಕಂದ್ರೆ ನಮ್ಗೆ ಜಾಸ್ತಿ ಮಕ್ಳು ಅದಾರ ಮನ್ಯಾಗ, ಹಿಂಗಾಗಿ ಸ್ವಲ್ಪ ಜಾಸ್ತಿ ಚಾಕ್ಲೇಟ್ಸ್ ಬೇಕು. ಇನ್ನೊಂದು ಸ್ವಲ್ಪ ಬೇರೆ ಇಲ್ಲಿ ಇಷ್ಟು ವೆರೈಟೀಸ್ ಇದ್ದು ಕಾಸ್ಕೋದಾಗ ಇವಷ್ಟು ತೊಗೊಂಡೇವಿ. ಮತ್ತು ಇನ್ನು ಬೇರೆ ಬೇರೆ ಶಾಪ್ನಾಗ ನೋಡಿಕೊಂಡು ಮತ್ತೆ ಬೇರೆ ತೊಗೋಬೇಕಿನ್ನು.
ಅಪ್ಪಿ, ಇದನ್ನ
ಏನದು ಇನ್ನು ಅವನಿಗ ಚಾಕ್ಲೇಟ್ ಇಷ್ಟ ಆಯಿತು?
ನಿನಗೆ ಯಾವ
ಎಲ್ಲ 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 ಓಪನ್ ಮಾಡೋಣ ಅನ್ನಕತ್ತಾನ. ಇವಾಗ ಇಂಡಿಯಾಕ್ಕೆ ಹೋಗಿ ಓಪನ್ ಮಾಡೋದು. ಓಕೆ, ಲೋಡ್ ಮಾಡೋಣ
ಓ, ಇಲ್ಲಿದೆ.
ಮಾಡ್ರಿ. So hi hi Navinyas.
hi.
Okay, ಇವತ್ತು ನಮ್ದು ಫೈನಲ್ಲೇ ನಮ್ದು ಎಲ್ಲ ಪ್ಯಾಕಿಂಗ್ ಆಗೈತಿ. ಎಲ್ಲ ಮನಿನೂ ಕ್ಲೀನ್ ಆಯ್ತಾ, ಎವ್ರಿಥಿಂಗ್ ಎಲ್ಲ ಕೆಲಸ ಮುಗೀತು. ಇವಾಗ ನಮ್ದು ಫ್ಲೈಟ್ ಇರೋದು ಸಿಕ್ಸ್ ಓ ಕ್ಲಾಕಿಗೆ. ಹಿಂಗಾಗಿ ನಾವು ಇನ್ನು ಫೈನಲ್ ಒಂದು ರೌಂಡ್ ಮನಿ ನೋಡಿ ಇಲ್ಲಿಂದ ನಾವು ಹೋಗೋದು.
ಹೋಗುತ್ತೇವೆ ಇಂಡಿಯಾ.
ಎಲ್ಲಿ?
ಇಂಡಿಯಾ.
ಇಂಡಿಯಾ. ಓಕೆ, ತೋರಿಸ್ತೀನಿ ತಡ್ರಿ ಒಂದು ರೌಂಡ್ ನಿಮ್ಗೆ. ಸೊ ನೋಡ್ರಿ, ಇಲ್ಲಿ ಎಲ್ಲ ನಮ್ಮದು ಲಗೇಜ್ಗಳೆಲ್ಲ ಪ್ಯಾಕ್ ಮಾಡಿ ಇಟ್ಟೀವಿ. ಇವು ನಮ್ಮದು ಎಂಟು ಚೆಕ್ ಇನ್ ಬ್ಯಾಗ್ ಅದಾವ. ಹಿಂಗಾಗಿ ಎಂಟು ಚೆಕ್ ಇನ್ ಬ್ಯಾಗ್, ಕ್ಯಾಬಿನ್ ಬ್ಯಾಗ, ಇದು ವಿನ್ನೊಂದು ಬ್ಯಾಗ್
ಇವು ನನ್ನ ಇನ್ನೊಂದು ಹಾಕೋಬೇಕಂದ್ರೆ ಬ್ಯಾಗ್ ಬಂದಲ್ಲ.
ಆ್ಯಂಡ್ ಇದು ನವಿಸ್ತನ್ ಬ್ಯಾಗು. ಸೊ ಕಂಪ್ಲೀಟಾಗಿ ಎಲ್ಲ ಪ್ಯಾಕ್ ಆಗೈತಿ. ಹಾಯ್, ನೀವೇನು ತಿನ್ನತ್ತೀರಿ ಇಬ್ರು?
Ice cream.
Ice cream, last ice cream
ಮೂರು ice cream ಮುಗಿಬಿಡ್ತು.
ಮುಗೀತೆಲ್ಲ, ಎಲ್ಲ ಮುಗೀತಾ. So how you feeling Navista?
Sad.
Sad and happy together, right? Okay. ನೀನು ವಿನ್ನು ಈ ಕಡೆ ಬಾ, ನನಗಲ್ಲಿ ಕಾಣಲ್ಲ. ನೀನು ಹ್ಯಾಪಿ?
ಹ್ಯಾಪಿ.
ಇಲ್ಲಿ ಬಾ. ಹ್ಯಾಪಿ? ಇಂಡಿಯಾಕ್ಕೆ ಹೋಗಕ್ಕೆ ಹ್ಯಾಪಿ? ಒಂದು ಫೈನಲ್ ನಾ ಒಂದು ಕ್ವಶನ್ ಕೇಳ್ತಾನೆ, ಆನ್ಸರ್ ಮಾಡಿ. ಇಂಡಿಯಾಕ್ಕೆ ಹೋಗೋಣ ಇಲ್ಲೇ ಇರೋಣ?
ಇಂಡಿಯಾ.
ಇಂಡಿಯಾ.
ಇಂಡಿಯಾನಾಗ ಎಲ್ಲಿ ಹೋಗಿ?
ಅದು ಗೊತ್ತಿಲ್ಲ ನವಿಸ್ತಾ ಅವನಿಗೆ.
ಬೆಂಗಳೂರು.
ಬೆಂಗಳೂರು. Oh, he came to know that ನಾವು. ಸೂಪರ್. ನಾವು ಇವಾಗ ನೋಡಿ, ಇವಾಗ ಇವ್ನು ಕೇಳಕತ್ತ ಒಂದು ಮಂತ್ ಆತ ಇಂಡಿಯಾಕ್ಕೆ ಹೋಗೋಣ ಇಲ್ಲೇ ಇರೋಣ ಅಂತಂದ್ರೆ ವಿನ್ಯಾಸ್ ಆಲ್ವೇಸ್ ಇಂಡಿಯಾ ಅಂತಾನ. ಫೈನಲ್ ನಮ್ದು ಒಂದು ಬ್ಯಾಕ್ ಯಾರ್ಡ್ ವ್ಯೂ. ಇದು ಒಂದು ಸೋಫಾ ನಮ್ದು ಉಳ್ದೈತಿ, ಅದನ್ನು ನಾವು ಒಬ್ರು ಬಂದು ತೊಗೊಂಡು ಹೋಗ್ತಾರೆ. ಇಲ್ಲಿ ಹೆಂಗೆ ಅಂತಂದ್ರೆ ಎಲ್ಲ ಕ್ಲೀನ್ ಮಾಡ್ಬೇಕು ಮನೆಯೊಳಗೆ ನಮ್ದು ಏನಿರ್ತೈತಿ ಎಲ್ಲ ಸ್ಟಫು ನಾವು ತೆಗೆದು ಬಿಡ್ಬೇಕು. ಸೊ ನೋಡ್ರಿ, ಎಲ್ಲ ಕ್ಲೀನ್ ಆಗೈತಿ ಮನೆ, ಚಕಾಚಕ್. ಅವ್ರು ಎಷ್ಟು ಕೊಟ್ಟಿರ್ತಾರೆ ಅಷ್ಟೇ ಇಡ್ಬೇಕು ನಾವಿಲ್ಲಿ, ಹೆಚ್ಚಿನ ಏನು ಸಾಮಾನು ಇಡೋಂಗಿಲ್ಲ.
ಸೊ ಇದೆಲ್ಲ ಮೇಲಿಂದು ಎಲ್ಲ ಕ್ಲೀನ್ ಮಾಡೇನಿ. ಇನ್ನೇನು ಮ್ಯಾಲೆ ಹತ್ತಲ್ಲ ನಾನು. I am totally tired today. Okay okay fine. ಏರ್ಪೋರ್ಟಿಗೆ ಹೋಗಿ ಸಿಗ್ತೇವೆ ನಾವು ನಿಮಗೆ.
ಆಮೇಲೆ ಆಮೇಲೆ
ಎಲ್ಲಿ ಎಲ್ಲಿ? ಆ ಏರ್ಪೋರ್ಟ್ನಾಗ ಬಿಸಿಲು ಜಾಸ್ತಿ ಐತೆ ನೋಡಲ್ಲಿ. ಓಕೆ, ಬರ್ರಿ ಒಳಗೆ. ಏ good job Vinyas, good job Navista. ನೋಡ್ರಿ ನಮ್ಮ ಮಕ್ಳು ಹೆಂಗೆ ಹೆಲ್ಪ್ ಮಾಡಕತ್ತಾರ ನಮ್ಗೆ ಲಗೇಜ್ ಎಲ್ಲ ಲೋಡ್ ಮಾಡಕ್ಕೆ. ಮೂರು ಬ್ಯಾಗ್ ಇಟ್ಟಿರಿ ಇಲ್ಲಿ. ಓಕೆ, ಅಪ್ಪ ಬಂದು ತಗೋಬೇಕಲ್ಲ, ಅದೊಂದು ಇರಲಿ ಶಿವ, ಅದು ಡೋರಿಗೆ ನೀನು ತಗೋರಿ. ಓಕೆ, ಹಾಂ ಹುಷಾರು ಬಾ, ತೊಗೊಂಡು ಹೋಗ್ಬಾ ನವಿಸ್ತಾ. ಹಾಂ, ಇನ್ನೂ ಫೋರ್ ಇರ್ಬೇಕು. ಒಂದು ವರ್ಷದ ಹಿಂದೆ ಹಿಂಗೆ ಒಂದು ಹಾಂ almost one and half year ಆಯ್ತು. ಹಿಂಗೆ ಬ್ಯಾಗ್ ತೊಗೊಂಬಂದು ಇಲ್ಲೇ ಎಲ್ಲ ಇಟ್ಟು ಒಳಗಡೆ ಹೋಗಿದ್ವಿ. ಸೊ ಇವಾಗ ಬಾಯ್ ಹೇಳೋದು ಈ ಮನೆಗೆ. ಹಾಯ್, ಎಸ್ ಎಲ್ಲ ದೀಪ ಕಾಣ್ತಾ ಇಲ್ಲಲ್ಲ? ಏ ಸುಮ್ಮನೆ ಹೇಳಿದೆ. ಓ ಗುಡ್. ಇದು ಸೆವೆನ್ ಸೀಟರ್ ಕಾರ್ ಇದ್ರ ಇರೋದ್ರಿಂದ ನಾವು ಹಿಂಗಿಟ್ಟು ಹಾಂ ಸೊ ಇವನ್ನೆಲ್ಲ ಒಳಗೆ ಹಾಕ್ಬೋದು. ಮತ್ತು ನಮ್ಮ ನವಿಸ್ತಾ ನಾವ್ತಾರ ನೋಡ್ರಿ ಇಲ್ಲಿ ಹೆಂಗೆ ಹೊತ್ಕೊಂಬರತ್ತಾಳ bag. Thank you so much Navista and thank you so much Vinyas, help ಮಾಡಿದ್ರಿ ಇವತ್ತು. ಇದು ನೋಡ್ರಿ, ಇದು ಇದು ಕಾರ್ ಏನೈತಲ್ಲ ನಮಗೆ ಟ್ವೆಂಟಿ ಡೇಸಿಗೆ ಕೊಟ್ಟಿರ್ತಾರೆ ನಮ್ಮ ಕಂಪ್ನಿಯಿಂದ, ಲಾಸ್ಟ್ ಟ್ವೆಂಟಿ ಡೇಸಿಗೆ. ಸೊ ನಾವು ಈ ಕಾರ್ನಾಗೆಲ್ಲ ಇವಾಗ ಲೋಡ್ ಮಾಡಿ ಆಲ್ಮೋಸ್ಟ್ ಆಯ್ತು ಇವಾಗ ಲೋಡ್ ಮಾಡೋದು. ಇಂಡಿಯಾ ಈ ಕಾರ್ನ ರಿಟರ್ನ್ ನಾವು ಏರ್ಪೋರ್ಟ್ನಾಗ ಕೊಟ್ಟು ಇಂಡಿಯಾಕ್ಕೆ ಟ್ರಾವೆಲ್ ಮಾಡೋದು. ಇನ್ನೂ ಒಂದು ಐತೆ ನೋಡಮ್ಮ. ಇನ್ನು ಯಾವ ಊರಿಗೆ ಹೊಂಟೇವಿ?
India.
India. So ಇದು ಲಾಸ್ಟ್ ಫೈನಲ್ ಟ್ವೆಂಟಿ ಡೇಸ್ ಅಂತ ಕೊಟ್ಟಿರ್ತಾರೆ ನಮ್ಮ ಕಾರ್. ಈಗ ಅಲ್ಲಿ ಹೋಗಿ ಏರ್ಪೋರ್ಟಿಗೆ ಹೋಗಿ ಇದನ್ನು ಕಾರ್ ರಿಟರ್ನ್ ಮಾಡಿ ನಮ್ಮ ಲಗೇಜ್ ಎಲ್ಲ ತೊಗೊಂಡು ನಮ್ಮ ಫ್ಲೈಟಿಗೆ ನಾವು ಹೋಗೋದು. ಸಿಕ್ಸ್ ಓ ಕ್ಲಾಕಿಗೆ ಐತೆ ನಮ್ಮ ಫ್ಲೈಟ್, ಫ್ಲೈಟಿಗೆ ಹೋಗೋದು. ಸೊ ಇವಾಗ ನಾವು ಏರ್ಪೋರ್ಟ್ ಕಡೆ ಟ್ರಾವೆಲ್ ಮಾಡಾಕತ್ತೇವಿ. ಇದು ನೋಡ್ರಿ, this is a kind of a last ಹಾಂ Coca Cola ಹಾಂ.
Coca-Cola, Coca-Cola, Coca-Cola.
So this is the kind of last travel ನಮ್ದು ಇಲ್ಲಿ ಅಮೇರಿಕಾದಾಗ. ಇದೊಂದು ಲಾಸ್ಟ್ ರೋಡ್ ಟ್ರಿಪ್ ನೋಡ್ರಿ ಹೆಂಗೈತೆ ನಮ್ದು ರೋಡ್ ಟ್ರಿಪ್ ಇದು. ಮತ್ತೆ ಎಲ್ಲದಿರಿ?
Hi.
Hi.
ಹಾಯ್.
ಎಲ್ಲಿ ಹೋಗತ್ತೀವೋ ಇನ್ನು ಯಾವ ಕಡೆ ಹೊಂಟಿ?
ಎಷ್ಟು ಸರಿ ಹೇಳ್ತಿ ಅದನ್ನ ಇಂಡಿಯಾ. ಸೊ ಎಲ್ಲ ಈಗ ನಾವು ಕಾರ್ನಾಗ ಅದೀವಿ. ಇನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಅಂದ್ರೆ ಏರ್ಪೋರ್ಟ್ ರೀಚ್ ಆಗ್ತೇವಿ. ಸಖತ್ತಾಗಿ ಟಯರ್ಡ್ because ಎರಡು ದಿವಸದಿಂದ ಫುಲ್ ಎಲ್ಲ ಕ್ಲೀನ್ ಮಾಡ್ಬೇಕು ಮನಿ, packing. Anyways, we happy coming back to India. Shiva, last drive ಇದೆ
ಹೌದು.
In this car.
in this car.
In America.
Yes, you right.
Thirty-six. Uh, we have a slight delay on departure uh, because we just have a plane that needs to be cleaned.
ಏ
So estimated departure six
ದೂರ ಆಯ್ತು.
ದೂರ ಹೋಯ್ತು.
twenty-four P M.
ಅಲ್ಲೈತ್ ನೋಡ Flight, ಅದ ಫ್ಲೈಟ್ನಾಗ ಹೋಗ್ತೇವೆ ಇವಾಗ ನಾವು.
Still arriving early into
ಹೌದಾ?
mostly
Amsterdam at seven
ಇವಾಗ ನಮ್ಗೆ
ಇದ ಹಾಂ ಇದ ಫ್ಲೈಟ್ ಅನ್ಸುತ್ತೆ.
fifty-nine A M into five.
ಅಲ್ಲ ಅಲ್ಲ, ಅದು ಆ ಗೇಟಿಂದ, ಆ ತರ್ಟಿ ಏಯ್ಟ್ ಗೇಟಿಂದ, ನಮ್ದು thirty six.
If I call your name, I need to see your passport here at the podium before you board.
mostly ನಮ್ಮ ಫ್ಲೈಟ್ ಆ ಕಡೆ ನಿಂತೈತಿ. Hey Vinyas, are you happy?
Jesse Kevin Brake,
Are you happy?
Train ಇರುತ್ತೆ.
Trusset, Beth Brislet, Rodrigo Selenson Barbosa, Reynaldo Reyes, Namita Agrawal, Michael Creek, Zachary Gursky, Suresh Body, Jacob Fandon, Kai Kwan, Lau Abhinav.
Yes, rain ಇರುತ್ತೆ. Are you happy ನವಿಸ್ತಾ? ಹಾಂ, ಇಂಡಿಯಾದಿಂದ ಬರುವಾಗ ಈಕಿದ ಸ್ವಲ್ಪ ಅಳು ಅಳುದಿರ್ತೈತಿ, ಬಟ್ ಇಲ್ಲಿಂದ ಹೋಗೋದು ಖುಷಿಯಿಂದ ಹೋಗ್ತಾಳೆ ನವಿಸ್ತಾ ಅಲ್ಲ? enjoy. ಹೆಂಗಿತ್ತು ಒನ್ ಇಯರ್? super ಇತ್ತಾ? okay. ನಾವು ಇವಾಗ ಯು ಎಸ್ ಎಯಿಂದ ಇಂಡಿಯಾಕ್ಕೆ ವಾಪಸ್ ಹೋಗುವಾಗ ನಮ್ಗೆ ಭಾಳ ಜನ ಕೇಳಿದ್ರೆ ನಿಮ್ಗೆ ಬೇಜಾರಾಗಲ್ವಾ ಅಂತ.
ವಿನ್ನು ವಿನ್ನು
ಡೆಫಿನೆಟ್ಲಿ ನೋ. ಯಾಕಂದ್ರೆ ನಾವು ಬರೋವಾಗ ಪ್ರೀ ಮೈಂಡಿಂದ ಬರ್ತೀವಿ, ನಾವು ವಾಪಸ್ ಹೋಗಲೇಬೇಕಂತಂದು.
ನಡ್ರಿ
ಇದೇ ನಮ್ಮದು ಫಸ್ಟ್ ಟ್ರಿಪ್ ಅಲ್ಲ, ನಾವು ಮುಂಚೆ ಯುರೋಪ್ ಹೋಗಿದ್ವಿ.
ವಿನ್ನು.
ಆಲ್ಮೋಸ್ಟ್ ಯುರೋಪ್ ಒಂದು ಮೂರ್ನಾಲ್ಕು ಸರಿ ಹೋದ್ವಿ. ಆಮೇಲೆ ಮತ್ತೆ ಇವಾಗ ಯು ಎಸ್. ಇದು ಒಂದೇ ಡಿಫ್ರೆನ್ಸ್ ಏನಂದ್ರೆ ಈ ಸರಿ ಯು ಎಸ್ ಎ ಅಷ್ಟೇ. ಸೊ ಹೀಗಾಗಿ ನಮಗೆ ಏನೂ ಬೇಜಾರಾಗಲ್ಲ. ನಮ್ಗೆ ಹೆಚ್ಚು ಕರೆ ಹೇಳ್ಬೇಕಂತಂದ್ರೆ ಬರೋವಾಗೂ ಖುಷಿಯಿಂದ ಬರ್ತೀವಿ, ಹೋಗುವಾಗ ಇನ್ನೂ ಡಬಲ್ ಖುಷಿಯಿಂದ ನಾವು ಹೋಗ್ತೀವಿ. ನೋಡ್ಬೋದು ಮಕ್ಕಳೆಲ್ಲ ಎಷ್ಟೊಂದು ಎಕ್ಸೈಟೆಡ್ ಆಗಿ ಹೋಗಕ್ಕೆ ರೆಡಿ ಆಗ್ಯಾರ.
Bye bye Michigan.
Bye bye Michigan.
ಏನು
Vinu.
Bye bye Michigan.
Yes.
Sorry Mama.
Overhead lighting is going to be turned off. Reading light buttons can be found in the panels above your heads. Thank you.
So ಇವಾಗ ನಾವು ಆಮ್ಸ್ಟರ್ಡಮ್ ಏರ್ಪೋರ್ಟ್ ರೀಚ್ ಆದ್ವಿ. ಈಗ ಇರೋದು ಮತ್ತೆ ಇಂಡಿಯಾಕ್ಕೆ ಹೊಂಟೀವಿ. ಎಷ್ಟು ಸರಿ ಇಂಡಿಯಾಕ್ಕೆ ಹೊಂಟಿಯಪ್ಪ ನೀನು? ನೋಡ್ರಿ ಇಲ್ಲಿ ನಾವು ಇವಾಗ ಇರೋದು ಆಮ್ಸ್ಟರ್ಡಮ್ ಏರ್ಪೋರ್ಟ್. ಒಂಥರ ರಿಪೋರ್ಟ್ ಕೊಟ್ಟಂಗೆ ಆಗತೈತಿ ಇದು. ಸೊ ನಾವು ಇವಾಗ ಆಮ್ಸ್ಟರ್ಡಮ್ ಏರ್ಪೋರ್ಟಿಗೆ ಬಂದ್ವಿ ಅಂತಂದು. ವಾವ್, ಇಲ್ಲಿ ನೋಡ್ರಿ ಡಿ ಜಿ ಸೂಪರ್. ಸೊ ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿಂದ ನಾವು ಬೆಂಗ್ಳೂರು ಫ್ಲೈಟ್ ತೊಗೋಬೇಕಾ. ಇಲ್ಲಿ ಒಂದು ಟೂ ಅವರ್ಸ್ ಲೇ ಓವರ್ ಐತಿ. ಆಮ್ಸ್ಟರ್ಡಮ್ ಏರ್ಪೋರ್ಟ್ ಚಲೋ ಐತಿ. ಸೊ ಹಿಂಗೆ ಎಕ್ಸ್ಪ್ಲೋರ್ ಮಾಡ್ಕೊತ ಹೋಗೋಣ ಆಮ್ಸ್ಟರ್ಡಮ್ ಏರ್ಪೋರ್ಟ್.
ಓ, ನಾವು ಆಮ್ಸ್ಟರ್ಡಮ್ ಏರ್ಪೋರ್ಟಿಗೆ ಬರೋದು ಇದು ಮೂರನೇ ಸರಿ. ಇದೇ ಕಪ್ನ ನಾ ಅವಾಗ ಫಸ್ಟ್ ಟೈಮ್ ಬಂದಾಗ ನೋಡಿದ್ದೆ ನೋಡ್ರಿ. ಇಲ್ಲಿ ನಮಗೆ ನೆನಪೈತಿ, ಈ ಕಪ್ಪೊಳಗೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಲ್ಲ, ಅಲ್ಲ ನೆನಪೈತಿ ನಿನಗೆ? ನೀನು ಎಷ್ಟು ಫೈವ್ ಇಯರ್ಸ್ ಇದ್ದಿ ನೋಡಿ, ಇನ್ನೂ ಅದನಲ್ಲ ಈಗ ಅಷ್ಟಿದ್ದಿ ನೀನು. ನಾನು ನೀನು ಅಲ್ಲಿ ಕಪ್ಪೊಳಗೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ.
ಹೌದಾ? ಆಮೇಲೆ ನಾವೇನು
ಅಲ್ಲಿನೂ ತೆಗೆಸ್ಕೊಂಡಿದ್ವಿ. I am Amsterdam ಅಂತ ಐತಲ್ಲ, ಅಲ್ಲೂ ತೆಗೆಸ್ಕೊಂಡಿದ್ವಿ. Let's go.
ನಂಗೆ ಆಡ್ ನೆನಪಿಲ್ಲ, ಆಲ್ ನೆನಪು.
ಹ್ಞೂ ನಡಿಪ್ಪ.
ಈ ಸತಿ ಇನ್ನೊಂದು
Careful, watch watch out. Navisa, Amsterdam is famous for what? ಬಂದಿ ನೀನು ಆಮ್ಸ್ಟರ್ಡಮಿಗೆ ಬಂದಿಲ್ಲ? ಆಮ್ಸ್ಟರ್ಡಮಿಗೆ ಬಂದು ಬಟ್ ಏರ್ಪೋರ್ಟಿಗೆ ಬಂದು. Okay, you know Amsterdam is famous for this one, ಆ ಫ್ಲವರ್ಸ್ ಯಾವ? ಎಸ್. ಹಾಯ್ ನವಿಸ್ತಾ. ವಿನ್ನು ನೋಡಿಲ್ಲಿ. ಓಕೆ, ನಾವು ಇವಾಗ ಇಂಡಿಯಾಕ್ಕೆ ರೀಚ್ ಆದ್ವಿ. ನವಿ, ಓ ಹಾಯ್ ಅಯ್ಯಪ್ಪಿ, ಎಲ್ಲಿ ರೀಚ್ ಆದ್ವಿ? ಏನ ಇಂಡಿಯಾ. ಸೊ ಇವಾಗ ಏನು ಮಾಡ್ಬೇಕಂದ್ರೆ ನಾವು ಬ್ಯಾಗೇಜ್ ಕ್ಲೇಮ್ ಮಾಡ್ಕೋಬೇಕು ನೋಡ್ರಿ. ಇದು ನಾವು ಇವಾಗ ಏನು ಬಂದೇವಲ್ಲ, ಇದು ಟರ್ಮಿನಲ್ ಟೂ ಏರ್ಪೋರ್ಟ್ ಹೊಸದಿದೆ. ಸೊ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಎಲ್ಲ ಶಾಪ್ಗಳೆಲ್ಲ ಎಷ್ಟು ಚಂದ ಐತಿ. ಅಂದ್ರೆ ನಾವು ಈಗ ಈ ಏರ್ಪೋರ್ಟಿಗೆ ಬರ್ತಾ ಇರೋದು ಫಸ್ಟ್ ಟೈಮ್. ನೋಡೋಣ ಮುಂದೆ ಹೆಂಗೈತಿ ಏರ್ಪೋರ್ಟಿನ ಹೋಗಿ.
ಇದೆಲ್ಲ ಡ್ಯೂಟಿ ಫ್ರೀ ಶಾಪ್ಸ್ ಇವೆಲ್ಲ. ಇಲ್ಲಿ ಏನಾದ್ರ ನಾವು ಇವೆಲ್ಲ ಬೈ ಮಾಡ್ಬೋದು.
ಅಂದ್ರೆ ಅಂದ್ರೆ ಡ್ಯೂಟಿ ಫ್ರೀ ಅಂದ್ರೆ
ಹಾಂ, ಡ್ಯೂಟಿ ಫ್ರೀ ಅಂದ್ರೆ ಟ್ಯಾಕ್ಸ್ ಇರಲ್ಲ. ಹ್ಞೂ ನೋಡಿ, ಐದು ಸಾವಿರ ಏಳು ಸಾವಿರ ಎಷ್ಟೆಷ್ಟು ಅದಾವ ನೋಡಿ. ಓಕೆ ಇನ್ನು ಎಲ್ಲಿ ಬಂದ್ವಿ?
ಇಂಡಿಯಾ.
ಇಂಡಿಯಾ. ನೋಡಲ್ಲಿ ನಮ್ಮ ಬ್ಯಾಗ್ ಬರಕತ್ತಾವ, ಯಾವ್ದಂತ ಹೇಳ್ಬಾ ನಮಗೆ. ನಮ್ಮ ಬ್ಯಾಗ್ ನಾವು ತಗೋಬೇಕು ಇವಾಗ. ನಮಗೆ ಬಂದ್ರೆ ಹೇಳ. ಇಲ್ಲಿ ನಿಂತ್ಕೊಂಡು.
ನಂದು ನಮ್ಮದು ನಮ್ಮದು
ಹೌದು, ಓ ಹೌದು, ಬಾ ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ, ಮತ್ತೆ ಬರುತ್ತೆ ಬಾ ಅದು. ಓಕೆ ತಗೋತೇನೆ ತಡಿಯಾ ಒಂದು. ಸೊ ನಮ್ದು ಎಲ್ಲ ಬ್ಯಾಗ್ಸು ಬಂದವು. ಎರಡು ಇದಕ್ಕೆ ನಾವು ಲೋಡ್ ಮಾಡೀವಿ, ಇಲ್ಲಿ ಮತ್ತು ಇಲ್ಲೇ.
ನಂದು ಇಲ್ಲಿದೆ.
ನಂದು ಇಲ್ಲೈತಿ, ವಿನ್ಯಾಸನ ಬ್ಯಾಗು ಇಲ್ಲೈತಿ, ವಿನ್ಯಾಸನ ಬ್ಯಾಗು ಬಂತು, ನವಿಸನ್ ಬ್ಯಾಗು ಬಂತು. ಇವಾಗ ಇನ್ನೇನು ಎಲ್ಲಿ ಹೋಗೋಣ?
India.
ನೋಡ, ಅವ ಕರೆಕ್ಟಾಗಿ ಹೇಳ್ದ. ಅಲ್ಲೆಲ್ಲ ಇಂಡಿಯಾ ಇಂಡಿಯಾ ಅನ್ನಕತ್ತಿದ್ದ, ಇಲ್ಲಿ ಬಂದ್ಮೇಲೆ ಮನಿ ಅಂತ. ವೆರಿ ಗುಡ್ ವಿನ್ಯಾಸ್. ನವಿಸ ಈಗ ಮನೆಗೆ ಹೋಗುದು, ಟ್ಯಾಕ್ಸಿ ಬುಕ್ ಮಾಡ್ಕೊಂಡು. Are you guys happy? Vinyas, are you happy?
Yes.
Yes yes.
Yes.
Okay ನಡ್ರಿ, ಹಂಗೆ ಹೋಗ್ತಾ ಹೋಗ್ತಾ ಇಲ್ಲಿ ಟರ್ಮಿನಲ್ ಟೂ ಒಂದು ಸ್ವಲ್ಪ ದರ್ಶನ ಮಾಡಿಸ್ತೀನಿ, ಮಾಡಿಸಿ ನಾವು ಟ್ಯಾಕ್ಸಿ ತೊಗೊಂಡು ಮನೆಗೆ ಹೋಗ್ತೀವಿ. See you again.
See you again.
Yes. Navi surprise. ಎಲ್ಲೋದ್ ನಾವು? ಇನ್ನೂ ಎಲ್ಲೋದ? ಹ್ಯಾಪಿ ನವಿ, ಹ್ಯಾಪಿ? ಅದು ತಗೋ, ಬ್ಯಾಗ್ ತಗೋ. ಅಜ್ಜ ಅದ ರೋಡಲ್ಲಿ. ನವಿಸಾ, ನವಿ, ಅಜ್ಜ ಅದ ರೋಡಲ್ಲಿ.
சரி, ஓகே, இருங்க, நான் எந்த இடத்துல இருக்கிறேன் பிக்கப்.
ಕ್ರಿಕೆಟ್ ಅವ ಇವ.
ವಿನ್ನು, ವಿನ್ನು ಯಾರು ಬಂದ್ರ? ವಿನ್ನು ಫುಲ್ ಖುಷಿಯಾಗ್ಯಾನವ. ಇಲ್ವಾ ಇಲ್ಲಿ ವಿನ್ನು?
ಏ, ಅವ ಬ್ಯಾಗ್ ಹಿಡ್ಕೊಂಡು ಓಡಾಡಿದವ, ನಾ ನೋಡಿದವಂಗ.
ವಿನ್ ವಿನ್ನು ವಿನ್ನು ಯಾರು ಬಂದಾರ? ಯಾರು ಬಂದಾರ? ಹಾ, ಫುಲ್ ಖುಷಿ. ಆರಾಮ ಶ್ರುತಿಕ್?
ಆರಾಮ್ ಆರಾಮಂದ್ರಿ?
ಹಾ ಆರಾಮಂದಿ, ಆರಾಮಲ್ಲ.
ಏನ?
ವಿನ್ನು ಇಳಿದ ತಕ್ಷಣ ಯಾರು, ಏ ಇಳಿದ ತಕ್ಷಣ ಯಾರನ್ನ ಮೀಟ್ ಆಗ್ಬೇಕನ್ನಕತ್ತಿದ್ದಿ ಅಂದವ? ಅಮ್ಮಮ್ಮನ್ ಮೀಟ್ ಆಗ್ತೀನಿ, ಅಮ್ಮಮ್ಮನ್ ಮೀಟ್ ಆಗ್ತೀನಿ ಅಂತ.
ಈ ಬ್ಯಾಗ್ ಹಿಡ್ಕೊಂಡ ಓಡಾಡೋದು ನೋಡಿದೀವಿ ನಾವು.
ಇಲ್ಲಿ ನಾವು ರೀಚ್ ಆದ್ವಿ. ರೀಚ್ ಆಗೋಷ್ಟೊತ್ತಿಗೆ ನಮ್ಗೆ ಸರ್ಪ್ರೈಸ್ ಏನಂತಂದ್ರೆ, ನಮ್ದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ಮಮ್ಮಿ ಪಪ್ಪ ಮತ್ತು ನಮ್ಮ ತಮ್ಮ, ತಮ್ಮನ ವೈಫ್ ಎಲ್ಲ ಬಂದಿದ್ರು. ನಂಗೆ ಹೇಳಿರ್ಲಿಲ್ಲ ಇಲ್ಲ ಅವ್ರು ಬರ್ತಾರಂತಂದ. ಹಿಂಗಾಗಿ ಸಿಕ್ಕಾಪಟ್ಟಿ ಖುಷಿ ಆಯ್ತು. ನಮ್ಗಿಂತ ಹುಡುಗರು ಜಾಸ್ತಿ ಖುಷಿ ಆದ್ರೆ ಅಲ್ಲ. ವಿನ್ನು, ಯಾರು ಬಂದಾರ?
ಹೌದು, ಈಗ ಇಲ್ಲಿ ಯಾರು ಬಂದಾರ?
ಅಮ್ಮಮ್ಮ.
ಅಮ್ಮಮ್ಮ. ಸೊ ಇವಾಗ ಇನ್ನೇನು ನವಿ, I happy? ಈಕೆ ಏನು ಮಾತಾಡೋದೇನೆ ಇಲ್ಲ, ಬರೀ ಕುಣಿತ. ಆರಾಮದಿ ಮಮ್ಮಿ?
ನಾ ಆರಾಮದೇನಮ್ಮ.
ಓಕೆ.
ನೋಡಲ್ಲ ನವಿಸ್ತಾ ಮಾತಾಡ.
ಹಾಯ್ ಶ್ರುತಿಕಾ. Hi aunty. ಆಗಲ್ಲಲ್ಲೇ ಹೆಂಗೆಂಗೋ ವಿಡಿಯೋ ಮಾಡಿದ್ರೆ ಅದಕ್ಕೆ ಇವಾಗ ಹಾಯ್ ಹೇಳತ್ತೆ. ಆರಾಮದಿರಲ್ಲ? ಹಾಯ್.
ಹಿಡಿ ತಗೋ ಬ್ಯಾಗ್.
ಸೊ ಇನ್ನೇನಿಲ್ಲ, ಇವಾಗ ಮನೆಗೆ ಹೋಗಿ ಇವನ್ನೆಲ್ಲ ಮತ್ತೆ ಲಗೇಜ್ ಎಲ್ಲ ಬ್ಯಾಗಿಂದ ತೆಗೆದು ಹಿಂಗೆ ಪ್ರೊಸೆಸ್ ಶುರು ಆಗುತ್ತೆ, ಮನೆಯೆಲ್ಲ ಸೆಟ್ ಮಾಡ್ಕೋಬೇಕಾ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇದು ಒಂಥರ ನಮ್ದು ಎಂಡ್ ಜರ್ನಿ ಇದು ಅಮೇರಿಕಾದಿಂದ ಇಲ್ಲಿ ಬರೋದು. ಸೊ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು
ಬಾಯ್.
ಸಬ್ಸ್ಕ್ರೈಬ್ ಮಾಡಿರಿ. Bye, thank you for watching. Bye Navisa, bye bye ಹೇಳ್ರಿ, ಬಾಯ್.